ಸೈನಿಕ್ ಶಾಲೆ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರು. ಆತ್ಮೀಯ ಪಾಲಕರೇ, ನಿಮ್ಮ ಮಗು ಈ ಪ್ರವೇಶ ಪರೀಕ್ಷೆಯನ್ನು ಬರೆದಿದ್ದರೆ ಫಲಿತಾಂಶದ ಹಂತಗಳು ಅಂದರೆ ನಿಮ್ಮ ಮಗುವನ್ನು ಈ ಕೌನ್ಸಿಲಿಂಗ್ ಮೂಲಕ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಹಾಗಾದರೆ ಈ ವಿಡಿಯೋದಲ್ಲಿ ನಾವು ಕರ್ನಾಟಕದ ಸೈನಿಕ್ ಶಾಲಾ ಇ ಕೌನ್ಸಿಲಿಂಗ್ ಎರಡು ಸಾವಿರದ ಇಪ್ಪತ್ತಾರು ಫಲಿತಾಂಶದ ನಂತರ ಮುಂದಿನ ಹಂತಗಳು, ಎರಡು ಸಾವಿರದ ಇಪ್ಪತ್ತಾರರ ಪರೀಕ್ಷೆಯನ್ನು ಬರೆದವರಿಗೆ ಮಾರ್ಗದರ್ಶನ, ಅಡ್ಮಿಷನ್ ಪ್ರಕ್ರಿಯೆಯ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇವೆ. ಇದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಮತ್ತು ವಸತಿ ಸಹಿತ ಶಾಲೆಗಳ ಮಾಹಿತಿಗಾಗಿ ವಾಟ್ಸಾಪ್ ಗ್ರೂಪನ್ನು ತಂದಿರುತ್ತೇವೆ. ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಈಗ ಪರೀಕ್ಷೆ ಮತ್ತು ಪ್ರವೇಶಾತಿ ಅಂದರೆ ಪ್ರವೇಶ ಪರೀಕ್ಷೆಯು ಎರಡು ಸಾವಿರದ ಇಪ್ಪತ್ತಾರರ A I S S E E ಅಂದರೆ All India Sainik School Entrance Examination ಎಂದು ನಡೆಸಲಾಗಿತ್ತು. ಇದು ಹದಿನೆಂಟನೇ ಜನವರಿ ಎರಡು ಸಾವಿರದ ಇಪ್ಪತ್ತಾರು. ಇದು ಆರನೇ ತರಗತಿ ಮತ್ತು ಒಂಬತ್ತನೆಯ ತರಗತಿಯ ಪ್ರವೇಶಕ್ಕಾಗಿ ನಡೆಸಲಾದ ಪ್ರವೇಶ ಪರೀಕ್ಷೆಯಾಗಿತ್ತು. ಕರ್ನಾಟಕದಲ್ಲಿರುವ ಸೈನಿಕ್ ಶಾಲೆಗಳು. ಕರ್ನಾಟಕದಲ್ಲಿ ಎರಡು ಥರ ಸೈನಿಕ್ ಶಾಲೆಗಳಿವೆ. ಒಂದು ಎಸ್ ಎಸ್ ಅಂದರೆ ಹಳೆಯ ಸೈನಿಕ್ ಶಾಲೆಗಳು, ಇನ್ನೊಂದು ಎನ್ ಎಸ್ ಎಸ್ ಅಂದರೆ ಹೊಸ ಸೈನಿಕ್ ಶಾಲೆಗಳು. ಈ ಹೊಸ ಸೈನಿಕ್ ಶಾಲೆಗಳು ಕೊಲ್ಯಾಬರೇಟಿವ್ ಸೈನಿಕ್ ಶಾಲೆಗಳಾಗಿವೆ. ಅಂದರೆ ಇವು ಪ್ರೈವೇಟ್ ಸೆಕ್ಟರ್ ಮತ್ತು ಮಿನಿಸ್ಟ್ರಿ ಆಫ್ ಡಿಫೆನ್ಸ್ದೊಂದಿಗೆ ಕೊಲ್ಯಾಬರೇಷನ್ನಿಂದ ನಡೆಯುವ ಸೈನಿಕ್ ಶಾಲೆಗಳಾಗಿವೆ. ಈಗ ಹಳೆಯ ಸೈನಿಕ್ ಶಾಲೆಗಳಲ್ಲಿ ಸೈನಿಕ್ ಶಾಲೆ ಬಿಜಾಪುರ ಮತ್ತು ಸೈನಿಕ್ ಶಾಲೆ ಕೊಡಗು. ಹೊಸ ಸೈನಿಕ್ ಶಾಲೆಗಳಲ್ಲಿ ಸಂಗೊಳ್ಳಿ ರಾಯಣ್ಣ ಸೈನಿಕ್ ಶಾಲೆ ಬೆಳಗಾವಿ, Vivek School of Excellency Mysuru, New English Medium School Shivamogga. ಈ ಮೂರು ಹೊಸ ಸೈನಿಕ್ ಶಾಲೆಗಳಾಗಿವೆ. ಆತ್ಮೀಯ ಪಾಲಕರೇ, ನಾವು ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರು ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದ ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷ ವಸತಿ ಸಹಿತ ಕಾರ್ಯಾಗಾರವನ್ನು ತಂದಿರುತ್ತೇವೆ. ಇದು ಐದು ಮತ್ತು ಏಳನೆಯ ತರಗತಿಯ ಇಂಗ್ಲಿಷ್ ಮಾಧ್ಯಮದ ಬಾಲಕರಿಗೆ. ಇದರಲ್ಲಿ ಆನ್ಲೈನ್ ತರಗತಿಗಳು ಮತ್ತು ವಸತಿ ಸಹಿತ ತರಬೇತಿ ಎರಡನ್ನು ನೀಡುತ್ತೇವೆ. ಈ ಆನ್ಲೈನ್ ತರಗತಿಗಳು ನಮ್ಮದೇ ಆದ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಿನಲ್ಲಿ ತೆಗೆದುಕೊಳ್ಳಲಾಗುವುದು. ಈಗಾಗಲೇ ಪ್ರವೇಶಾತಿ ಪ್ರಾರಂಭವಾಗಿದ್ದು, ನಿಮ್ಮ ಮಗುವನ್ನು ಕೂಡಲೇ ರಿಜಿಸ್ಟ್ರೇಷನ್ ಮಾಡಿಸಲು ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ಈಗ ಮುಂದೆ ನೋಡೋಣ, ಏನಿದು ಈ ಕೌನ್ಸಿಲಿಂಗ್ ಪ್ರಕ್ರಿಯೆ ಎಂದರೆ. ಈ ಕೌನ್ಸಿಲಿಂಗ್ ಪ್ರಕ್ರಿಯೆ ಎಂದರೆ ನಿಮ್ಮ ಮಗು ಪ್ರವೇಶ ಪರೀಕ್ಷೆಯನ್ನು ಬರೆದ ನಂತರ, ಕ್ವಾಲಿಫೈ ಆದ ನಂತರ ನಿಮ್ಮ ಮಗುವನ್ನು ಸೈನಿಕ್ ಶಾಲೆಗೆ ದಾಖಲಾತಿಯನ್ನು ಮಾಡುವ ಮುಂಚೆ ಈ ಪ್ರಕ್ರಿಯೆಯನ್ನು ಪಾಲಿಸಬೇಕಾಗುತ್ತದೆ. ಅಂದರೆ ಇಲ್ಲಿ ನೀವು ಸೈನಿಕ್ ಶಾಲೆಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ, ಯಾವ ಸೈನಿಕ್ ಶಾಲೆಯಲ್ಲಿ ನಿಮ್ಮ ಮಗು ಸೇರಲು ಇಚ್ಛಿಸುತ್ತೀರಿ. ಇದು ಆನ್ಲೈನ್ ಸೀಟು ಆಯ್ಕೆ ಪ್ರಕ್ರಿಯೆ ಅಂದರೆ A I S S A C ಇಂದ ನಡೆಯುವ ಪ್ರಕ್ರಿಯೆಯಾಗಿದೆ. ಇದರ ಪರ್ಪಸ್ ಅನ್ನು ನೋಡಿದರೆ ಅರ್ಹತೆ ಪಡೆದ ವಿದ್ಯಾರ್ಥಿಗಳಿಗೆ ತಮಗೆ ಬೇಕಾದ ಶಾಲೆಗಳನ್ನು ಅಂದರೆ ಸೈನಿಕ್ ಶಾಲೆಗಳನ್ನು ಆಯ್ಕೆ ಮಾಡಿಕೊಳ್ಳುವುದು.
ಹಾಗಾದರೆ ಈ ಕೌನ್ಸಿಲಿಂಗ್ ಅನ್ನು ಮಾಡಿಕೊಳ್ಳುವುದು ಹೇಗೆ? ಈ ಕೌನ್ಸಿಲಿಂಗ್ ಅನ್ನು ಮಾಡಿಕೊಳ್ಳಲು ಈ ವೆಬ್ಸೈಟ್ ಅನ್ನು ನೀವು ಪ್ರವೇಶಿಸಬೇಕಾಗುತ್ತದೆ. ಈ ವೆಬ್ಸೈಟಿನಲ್ಲಿ ಈ ಹಂತಗಳನ್ನು ನೀವು ಪಾಲಿಸಬೇಕಾಗುತ್ತದೆ. ಒಂದನೆಯದ್ದಾಗಿ ಹೊಸ ನೋಂದಣಿ. ಹೊಸ ನೋಂದಣಿ ಎಂದರೆ ನ್ಯೂ ರಿಜಿಸ್ಟ್ರೇಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತದೆ. ಎರಡನೆಯದ್ದಾಗಿ ಶಾಲೆಯ ಆಯ್ಕೆ. ಇಲ್ಲಿ ಚಾಯ್ಸ್ ಫಿಲ್ಲಿಂಗ್ ಎಂದು ನಾವು ಹೇಳುತ್ತೇವೆ. ನಿಮಗೆ ಬೇಕಾದ ಸೈನಿಕ್ ಶಾಲೆಗಳನ್ನು ನೀವು ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ. ಮೂರನೆಯದ್ದಾಗಿ ಆಯ್ಕೆ ಮಾಡಿಕೊಂಡ ಸೈನಿಕ್ ಶಾಲೆಗಳನ್ನು ಪರೀಕ್ಷಿಸಿ ಅದನ್ನು ಲಾಕ್ ಮತ್ತು ಸಲ್ಲಿಕೆ ಮಾಡಬೇಕಾಗುತ್ತದೆ, ಅಂದರೆ ಸಬ್ಮಿಷನ್ ಮಾಡಬೇಕಾಗುತ್ತದೆ. ಈಗ ನೀವು ಸಬ್ಮಿಟ್ ಮಾಡಿದ ಆಧಾರದ ಮೇಲೆ ಮೆರಿಟ್ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗುತ್ತದೆ, ಅಂದರೆ ಕಟ್ ಆಫ್ ಮಾರ್ಕ್ಸ್ ಮೂಲಕ. ಇದು ಸೀಟು ಹಂಚಿಕೆ ಮತ್ತು ಸುತ್ತುಗಳು. ಒಟ್ಟಾರೆ ನಾಲ್ಕರಿಂದ ಐದು ಸುತ್ತುಗಳು ನಡೆಯುತ್ತವೆ. ಈ ಥರ ಈ ಕೌನ್ಸಿಲಿಂಗ್ ಅನ್ನು ನಾಲ್ಕರಿಂದ ಐದು ಬಾರಿ ನಡೆಸಲಾಗುತ್ತದೆ. ಕೇವಲ ಪರೀಕ್ಷೆಯಲ್ಲಿ ಪಾಸ್ ಆದರೆ ಸಾಲದು, ಶಾಲೆಯ ಮೆರಿಟ್ ಲಿಸ್ಟ್ನಲ್ಲಿ ಬರಬೇಕು. ಅಂದರೆ ಈ ಥರ ನೀವು ಈ ಕೌನ್ಸಿಲಿಂಗ್ ಅನ್ನು ಮಾಡಿಕೊಂಡು ಆ ಈ ಕೌನ್ಸಿಲಿಂಗ್ ಅಲ್ಲಿ ನಿಮ್ಮ ಮಗು ಆಯ್ಕೆ ಆದರೆ ಮಾತ್ರ ನೀವು ಆ ಶಾಲೆಗೆ ಪ್ರವೇಶವನ್ನು ಪಡೆದುಕೊಳ್ಳಬಹುದು. ಆತ್ಮೀಯ ಪಾಲಕರೇ, ಇದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಆಗಿದ್ದು ನಾವು ನಾಲ್ಕು ಮತ್ತು ಐದನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ವಸತಿ ಸಹಿತ ತರಬೇತಿಯನ್ನು ತಂದಿರುತ್ತೇವೆ. ಇದು ಪ್ಯೂರ್ಲಿ ಇಂಗ್ಲಿಷ್ ಮಾಧ್ಯಮದಲ್ಲಿ ತರಬೇತಿಯಾಗಿದ್ದು ಪ್ರತಿ ಮಗುವಿನ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಕಾಳಜಿಯನ್ನು ನೀಡುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಕೂಡಲೇ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಗಾಗಿ. ಈಗ ವೈದ್ಯಕೀಯ ತಪಾಸಣೆ ಮತ್ತು ದಾಖಲಾತಿಗಳು. ಆತ್ಮೀಯ ಪಾಲಕರೇ, ನಿಮ್ಮ ಮಗು ಈ ಕೌನ್ಸಿಲಿಂಗ್ನಲ್ಲಿ ಆಯ್ಕೆಯಾದ ನಂತರ ಮುಂದಿನ ಸ್ಟೆಪ್ ಅದು ವೈದ್ಯಕೀಯ ದಾಖಲಾತಿ, ಅಂದರೆ ಮೆಡಿಕಲ್ ಕೌನ್ಸಿಲಿಂಗ್ ಇರುತ್ತದೆ. ಅಡ್ಮಿಷನ್ಗೆ ಬೇಕಾದ ಮುಖ್ಯ ದಾಖಲಾತಿಗಳನ್ನು ನೋಡಿದರೆ ಡಾಕ್ಯುಮೆಂಟ್ಸ್, ಟಿ ಸಿ, ಜಾತಿ ಪ್ರಮಾಣ ಪತ್ರ, ವಾಸಸ್ಥಳ ದೃಢೀಕರಣ ಪತ್ರ, ಆಧಾರ್ ಕಾರ್ಡ್ ಇವು ಅಡ್ಮಿಷನ್ ಮಾಡುವ ಸಮಯದಲ್ಲಿ ಬೇಕಾಗುವುದು. ಮತ್ತು ಮೆಡಿಕಲ್ ಎಕ್ಸಾಮ್, ಸೀಟು ಸಿಕ್ಕ ನಂತರ ಮಿಲಿಟರಿ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆ ಕಡ್ಡಾಯವಾಗಿರುತ್ತದೆ. ಈ ಕೌನ್ಸಿಲಿಂಗ್ ವೇಳಾಪಟ್ಟಿಯಲ್ಲಿ ಪ್ರಮುಖ ದಿನಾಂಕಗಳು. ರಿಸಲ್ಟ್ ಅನ್ನು ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಪ್ರಕಟಿಸಬಹುದು. ಕೌನ್ಸಿಲಿಂಗ್ ಸ್ಟಾರ್ಟ್ ಆಗುವುದು ಮಾರ್ಚ್ ಕೊನೆಯ ವಾರದಲ್ಲಿ ಅಥವಾ ಏಪ್ರಿಲ್ನಲ್ಲಿ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗಬಹುದು. ಆತ್ಮೀಯ ಪಾಲಕರೇ, ನಾವು ಆನ್ಲೈನ್ ಕ್ಲಾಸಸ್ ಅನ್ನು ತಂದಿರುತ್ತೇವೆ. ಇದು ನಾಲ್ಕು ಮತ್ತು ಐದನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಸಾಯಂಕಾಲ ಏಳು ಮೂವತ್ತರಿಂದ ಎಂಟು ಮೂವತ್ತು ಸೈನಿಕ್ ಶಾಲೆ, ಆರ್ ಎಂ ಎಸ್ ಮತ್ತು ನವೋದಯ ಪ್ರವೇಶ ಪರೀಕ್ಷೆಗೆ. ಈ ಆನ್ಲೈನ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಿನಲ್ಲಿ ಪ್ರತಿದಿನ ಇಂಗ್ಲಿಷ್ ಮಾಧ್ಯಮದಲ್ಲಿ ಪ್ರತ್ಯೇಕವಾಗಿ ಲೈವ್ ಕ್ಲಾಸಸ್ ಅನ್ನು ತೆಗೆದುಕೊಳ್ಳುತ್ತೇವೆ. ಈ ಅಚ್ಚುಕಟ್ಟಾದ ಲೈವ್ ಕ್ಲಾಸಸ್ಸಿಗಾಗಿ ಜಾಯಿನ್ ಆಗಲು ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಕೂಡಲೇ ಸಂಪರ್ಕಿಸಿ. ಧನ್ಯವಾದಗಳು.